ಧರ್ಮಸ್ಥಳ ಧರ್ಮಸ್ಥಳ ಶಬಗಳನ್ನು ಹೂತ ಪ್ರಕರಣದ ವಿಚಾರವಾಗಿ ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿರತಕ್ಕಂತಹ ಕರ್ನಾಟಕದ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ರವರು ಈ ಒಟ್ಟು ಪ್ರಕರಣಕ್ಕೆ ಕೋಮು ಬಣ್ಣವನ್ನು ನೀಡುವಂತಹ ಕೋಮುವಾದಿ ಹೇಳಿಕೆಯನ್ನು ನೀಡುವ ಮೂಲಕ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ ಈ ವಿಚಾರವಾಗಿ ಈ ಇವರ ಈ ವಿವಾದಾತ್ಮಕ ಮತ್ತು ಕೋಮುವಾದಿ ಹೇಳಿಕೆಗೆ ತಿರುಗಟ್ಟು ಸಲುವಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರಾದಂಥ ಅಬ್ದುಲ್ ರವರ ನೇತೃತ್ವದಲ್ಲಿ ಅದೇ ರೀತಿ ರಾಜ್ಯ ಉಪಾಧ್ಯಕ್ಷೆ ಶಾಹಿದಾ ರವರ ಉಪಸ್ಥಿತಿಯಲ್ಲಿ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಸಭ ಸುದ್ದಿಗೋಷ್ಠಿಯಲ್ಲಿರತಕ್ಕಂತಹ ರಾಜ್ಯ ಅಧ್ಯಕ್ಷರ ಅಬ್ದುಲ್ ಮಜೀದ್ರವರಿಗೆ ಸ್ವಾಗತವನ್ನು ಮಾಡುತ್ತಾ ಉಪಾಧ್ಯಕ್ಷೆ ಸಾಯಿ ತಸ್ನಿಮ್ ಅವರಿಗೆ ಸ್ವಾಗತವನ್ನು ಮಾಡುತ್ತಾ ವಿಚಾರ ಮಂಡನೆಗಾಗಿ ರಾಜ್ಯಾಧ್ಯಕ್ಷರನ್ನ ಕೇಳಿಕೊಳ್ತಾ ಇದ್ದೇನೆ ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರೇ ಏನು ಕೆಲವು ದಿನಗಳಿಂದ ರಾಜ್ಯದಲ್ಲಿ ಮಾತ್ರ ಅಲ್ಲ ದೇಶ ವಿದೇಶಗಳಲ್ಲಿ ಅತಿ ಹೆಚ್ಚು ಚರ್ಚಿತ ವಿಷಯವಾಗಿರುವಂತಹ ಏನು ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಣು ಮಕ್ಕಳ ಕೊಲೆ ಶಂಕೆ ಅದೇ ರೀತಿ ಅತ್ಯಾಚಾರದ ಆರೋಪಗಳು ಆಮೇಲೆ ಹೂತಿಟ್ಟ ಪ್ರಕರಣ ಇದು ಬೆಳಕಿಗೆ ಬಂದ ನಂತರ ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಯನ್ನು ನೇಮಕ ಮಾಡಿದೆ ತನಿಖೆ ಈಗಾಗಲೇ ಆರಂಭ ಆಗಿದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಪ್ರಪ್ರಥಮ ಬಾರಿಗೆ ಇದರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಹೈಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಈ ತನಿಖೆ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆಯನ್ನು ಇಟ್ಟಿದ್ವಿ ಮತ್ತೊಮ್ಮೆ ಅದನ್ನು ಪುನರುಚ್ಚರಿಸ್ತೇವೆ ಈ ಒಂದು ತನಿಖೆ ಏನಿದೆ ಹೈಕೋರ್ಟ್ ನ್ಯಾಯಾಧೀಶರ ಒಂದು ಉಸ್ತುವಾರಿಯಲ್ಲಿ ನಡೀಬೇಕು ಅಷ್ಟು ಯಾಕಂದರೆ ಇದೊಂದು ಗಂಭೀರವಾದಂತಹ ಒಂದು ವಿಷಯ ಮತ್ತು ಕರ್ನಾಟಕದ ಮನಸ್ಸಾಕ್ಷಿಯನ್ನು ಮತ್ತು ಆತ್ಮಸಾಕ್ಷಿಯನ್ನು ಕದಡುವ ಅತ್ಯಂತ ಭೀಕರ ಘಟನೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಇದು ಆರಂಭ ಆಗಿದೆ ಸರಿಸುಮಾರು ನಲವತ್ತೈದು ವರ್ಷಗಳಿಂದ ಅಕ್ರಮ ಈ ರೀತಿಯಾದಂಥ ಹಲವಾರು ಕೇಸ್ಗಳು ಇಲ್ಲಿ ಬೆಳಕಿಗೆ ಬಂದಿದೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕರ್ನಾಟಕ ರಾಜ್ಯದ ಅಸೆಂಬ್ಲಿಯಲ್ಲಿ ಇದು ಚರ್ಚೆ ಆಗ್ತದೆ ಆದರೆ ದುರದೃಷ್ಟವಶ ಅದು ವೇದವಲ್ಲಿ ಪ್ರಕರಣ ಇರ್ಬೋದು ಪದ್ಮಲತಾ ಪ್ರಕರಣ ಇರ್ಬೋದು ಸೌಜನ್ಯ ಪ್ರಕರಣ ಇರ್ಬೋದು ಅನನ್ಯ ಭಟ್ ಪ್ರಕರಣ ಇರ್ಬೋದು ಈ ರೀತಿಯ ನೂರಾರು ಪ್ರಕರಣಗಳು ಬೆಳಕಿಗೆ ಬಂದರೂ ಕೂಡ ಈ ನಲವತ್ತೈದು ವರ್ಷದಲ್ಲಿ ಒಂದು ದಿವಸವೂ ಈ ಆರೋಪಿಗಳನ್ನ ಜೈಲಲ್ಲಿ ಇಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋಂಥದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದುರಂತ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ಏನು ಈ ವಿಚಾರದಲ್ಲಿ ಮೊನ್ನೆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಮೈಸೂರಿನಲ್ಲಿ ಪತ್ರಿಕಾ ಮಿತ್ರರೊಂದಿಗೆ ಮಾತಾಡ್ತಾ ತುಂಬಾ ಬಾಲಿಶವಾದಂತಹ ಮಾತನ್ನು ಹೇಳಿದ್ದಾರೆ ಇಂತಹ ಅತಿ ದೊಡ್ಡ ಗಂಭೀರ ಪ್ರಕರಣವನ್ನ ಅವರು ಯಾರೋ ಮುಸ್ಲಿಂ ವ್ಯಕ್ತಿ ಆರೋಪ ಮಾಡಿದ್ದಾರೆ ಕೇರಳ ಸರ್ಕಾರದವರು ಮಾಡ್ತಾ ಇದ್ದಾರೆ ಅಂತ ಅತ್ಯಂತ ಬಾಲಿಶವಾಗಿ ಮಾತಾಡಿದ್ದಾರೆ ನಾಚಿಕೆ ಆಗಬೇಕು ನಿಮಗೆ ವಿಶ್ವದಲ್ಲಿ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಅನ್ನುವ ಹೆಗ್ಗಳಿಕೆ ಇರುವ ಬಿ ಜೆ ಪಿ ಏನಿದೆ ಅವರೇ ಅವರೇ ಹೇಳ್ಕೊಳ್ಳುವಂತಹ ಬಿ ಜೆ ಪಿ ಆ ಪಕ್ಷದ ಕರ್ನಾಟಕ ರಾಜ್ಯದ ಒಬ್ಬ ವಿರೋಧ ಪಕ್ಷದ ನಾಯಕ ಮಾಜಿ ಉಪಮುಖ್ಯಮಂತ್ರಿ ಆಗಿದ್ದವರು ಗೃಹ ಮಂತ್ರಿ ಆಗಿದ್ದವರು ಇ ಅತ್ಯಂತ ಶೋಚನೀಯವಾಗಿ ಈ ರೀತಿಯಾದಂಥ ಬಾಲಿಸುತ್ತಂಥ ಹೇಳಿಕೆ ಹೇಳ್ತಾರಲ್ಲ ನಾನು ಕೇಳುವಂಥದ್ದು ಇಡೀ ಕರ್ನಾಟಕದ ಜನತೆಯ ಮುಂದೆ ಹೇಳುವಂಥದ್ದು ಏನು ಈ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಎರಡು ಬ್ರಾಹ್ಮಣ ಯುವಕರ ಶವವನ್ನು ಇದೇ ರೀತಿ ಯಾರಿಗೂ ಹೇಳದೆ ಕೇಳದೆ ಹೂತಾಕಿದ ಹಾಕಿದ ಸಂದರ್ಭದಲ್ಲಿ ಅದರ ವಿಚಾರವಾಗಿ ತನಿಖೆ ಮಾಡಬೇಕು ತಪ್ಪಿಸ್ತರಿಗೆ ಶಿಕ್ಷೆ ಅಂತ ಅಂತೇಳಿ ಪ್ರಪ್ರಥಮ ಬಾರಿಗೆ ಮಾತಾಡಿದ್ದು ಬಿಜೆಪಿಯ ಶಾಸಕ ವಸಂತ್ ಬಂಗೇರ ಈ ಆರ್ ಅಶೋಕ್ ಏನು ಬುದ್ಧಿವಂತರು ದಡ್ಡ್ರೋ ಏನೂ ಅರ್ಥ ಆಗೋದಿಲ್ಲ ಆರ್ ಅಶೋಕ್ ಅವರಿಗೆ ನಾನು ಹೇಳುವಂಥದ್ದು ಈ ವಿಷಯವನ್ನು ಪ್ರಪ್ರಥಮ ಬಾರಿಗೆ ಅಸೆಂಬ್ಲಿಯಲ್ಲಿ ರೈಸ್ ಮಾಡಿದ್ದು ನಿಮ್ಮದೇ ಪಾರ್ಟಿಯ ಎಂ ಎಲ್ ಎ ಆದಂತ ವಸಂತ್ ಬಂಗೇರ ಅವರು ಆನಂತರ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಪದ್ಮಲತಾ ಕೊಲೆ ಪ್ರಕರಣದ ಸಂದರ್ಭದಲ್ಲೂ ಕೂಡ ಅಸೆಂಬ್ಲಿಯಲ್ಲಿ ಆಗ ಏನು ನಿಮ್ಮ ಆಗ್ಲೂ ಕೂಡ ಯಡಿಯೂರಪ್ಪನವರು ಮತ್ತು ವಸಂತ ಬಂಗೇರ ಇದ್ದಾಗ ಆಗ್ಲೂ ಕೂಡ ಇವರೇ ಮಾತಾಡೋದು ಅಂದ್ರೆ ಆ ನಂತರ ನಾವು ತೆಗೆದುಕೊಂಡ್ರೆ ಸೌಜನ್ಯ ಪ್ರಕರಣ ಬೆಳಕಿಗೆ ಬಂದ ನಂತರ ನಾವು ತಗೊಂಡ್ರೆ ದೊಡ್ಡ ಒಂದು ಶಬ್ದವನ್ನ ಎತ್ತಿರುವಂತದ್ದು ತಿಮರೋಡಿಯವರು ಮಹೇಶ್ ತಿಮರೋಡಿಯವರು ಅವರು ಏನು ಹಿಂದುತ್ವ ಸಂಘಟನೆಗಳ ದೊಡ್ಡ ನಾಯಕ ಅದೇ ರೀತಿ ಗಿರೀಶ್ ಮಟ್ಟಣನವರು ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಬಿಜೆಪಿಯ ನಾಯಕ ಗಿರೀಶ್ ಭಟ್ಟಣನವರು ಬಿಜೆಪಿಯ ನಾಯಕ ಮಹೇಶ್ ಅವರು ಹಿಂದುತ್ವ ಸಂಘಟನೆಗೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಂತವರು ಇಂತಹ ನಾಯಕರಾಗಿರ್ತದೆ ಈ ವಿಚಾರವನ್ನು ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹುಟ್ಟು ಹಾಕಿರುವಂಥದ್ದು ನೀವು ಅದನ್ನ ಒಬ್ಬ ಮುಸ್ಲಿಂ ವ್ಯಕ್ತಿ ಆರೋಪ ಮಾಡ್ತಾನೆ ಅಂತ ಹೇಳ್ತಿರಲ್ಲ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತದೆ ಮುಖ್ಯಮಂತ್ರಿಗೆ ಅಧಿಕೃತವಾಗಿ ಲೆಟರ್ ಬರೆದು ಇದನ್ನು ಎಸ್ ಐ ಟಿ ತನಿಖೆ ಕೊಡಬೇಕು ಅಂತ ಬರೆದವರು ಮಹಿಳಾ ಆಯೋಗದ ಒಬ್ಬರು ಅಧ್ಯಕ್ಷರಾಗಿರ್ತಾರೆ ನಾಗಲಕ್ಷ್ಮೀಬಾಯಿ ಚೌಧರಿ ಅವರು ನೀವು ಸಾರ್ವಜನಿಕವಾಗಿ ಮಾತಾಡಬೇಕಾದ್ರೆ ವಿಶ್ವದ ಅತಿ ದೊಡ್ಡ ಪಕ್ಷದ ನಾಯಕ್ ಪಕ್ಷ ಬಿ ಜೆ ಪಿ ಅದರ ಕರ್ನಾಟಕ ರಾಜ್ಯದ ಒಬ್ಬ ಲೀಡರ್ ಆಗಿ ವಿರೋಧ ಪಕ್ಷದ ನಾಯಕನಾಗಿ ಈ ಏಳು ಕೋಟಿ ಜನರ ಮುಂದೆ ಏನು ಮಾತಾಡ್ತಿದ್ರಿ ನಿಮಗೆ ಇದು ಕರ್ನಾಟಕ ಜನತದ ಆತ್ಮಸಾಕ್ಷಿಯ ಮನಸ್ಸಾಕ್ಷಿಯ ಪ್ರಶ್ನೆ ರೀ ಮಾನವೀಯತೆಯ ಪ್ರಶ್ನೆ ರೀ ಇದು ಆರ್ ಅಶೋಕ್ ಅವರೇ ಇದನ್ನ ಹಿಂದೂ ಮುಸ್ಲಿಮ್ ಅಂತೇಳಿ ಕೋಮುದ್ರುವೀಕರಣ ಮಾಡುವ ನಿಮ್ಮ ಕೆಟ್ಟ ಚಾಳಿ ಇದೆಯಲ್ಲ ಇದಕ್ಕೆ ನನ್ನ ಧಿಕ್ಕಾರ ಇದೆ ನಿಮಗೆ ಆತ್ಮಸಾಕ್ಷಿ ಅನ್ನೋದಿಲ್ವಾ ಮನಸ್ಸಾಕ್ಷಿ ಅನ್ನೋದಿಲ್ವಾ ನೂರಾರು ಹೆಣ್ಣು ಮಕ್ಕಳು ಹಿಂದೂ ಹೆಣ್ಣು ಮಕ್ಕಳು ಇವತ್ತು ಈ ಮಣ್ಣಲ್ಲಿ ಮಣ್ಣಾಗಿ ಹೋದ್ರೆ ಅದನ್ನ ಒಂದು ಮಾನವೀಯತೆ ನೆಲೆಯಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ ಹೊರತು ಯಾರಾದರೂ ಪ್ರಶ್ನೆ ಮಾಡಿದ್ರೆ ಮಾನವೀಯತೆ ನೆಲೆಯಲ್ಲಿ ಒಬ್ಬ ಪ್ರಜಾತಂತ್ರವಾದಿಯಾಗಿ ಒಂದು ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ವಿಶ್ವಾಸ ಇಡುವವನು ಇದನ್ನ ತನಿಖೆಗೆ ಕೇಳಿದ್ದಾನೆ ಹೊರತು ಬೇರೆನೂ ಅಲ್ಲ ಮತ್ತೆ ನೀವೇನು ಮಾತಾಡಿದ್ರಿ ದೇವಾಲಯವನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಾದರೂ ಯಾರಾದರೂ ಒಬ್ಬ ಈ ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡುವ ಯಾರಾದರೂ ಒಬ್ಬ ಆ ಒಂದು ಅಲ್ಲಿನ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ ಆ ನಂಬಿಕೆಯ ಬಗ್ಗೆ ಯಾರೂ ಮಾತಾಡಿಲ್ಲ ದೇವಸ್ಥಾನ ಅನ್ನುವಂಥದ್ದು ಯಾರೊಬ್ಬರ ಸೊತ್ತಲ್ಲ ಅದು ಆ ದೇವಸ್ಥಾನವನ್ನು ಒಪ್ಪಿಕೊಳ್ಳುವ ಭಕ್ತರ ಸ್ವತ್ತದು ಅದು ಆ ವಿಚಾರದಲ್ಲಿ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ ಯಾರು ಮಾತಾಡ್ತಾರಲ್ಲ ನೀವು ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡಬೇಡಿ ದಯವಿಟ್ಟು ಜನರನ್ನ ದಿಕ್ಕು ತಪ್ಪಿಸ್ಬೇಡಿ ಯಾರು ದೇವಸ್ಥಾನದ ವಿರುದ್ಧ ಅಲ್ಲ ನಂಬಿಕೆ ವಿರುದ್ಧ ಅಲ್ಲ ಯಾರು ಈ ನೂರಾರು ಕೊಲೆಗಳನ್ನ ಅತ್ಯಾಚಾರಗಳನ್ನ ಯಾರಿಗೂ ಹೇಳಲಿಕ್ಕೆ ಹೂತಿಟ್ಟ ಒಂದು ಪ್ರಕರಣ ಮಾಡಿದರಲ್ಲ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ಆರ ನಾಚಿಕೆ ಆಗ್ಬೇಕು ನಿಮ್ಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನೀವು ಉಪಮುಖ್ಯಮಂತ್ರಿ ಆಗಿದ್ದೀರಿ ಮತ್ತು ಗೃಹ ಮಂತ್ರಿ ಆಗಿದ್ದೀರಿ ನೀವು ಸೌಜನ್ಯ ಪ್ರಕರಣ ಮಾಡಿದಾಗ సౌజన్య ప్రకరణ నడదా గృహ మంత్రి ఏద్రీవు ఒక్క వల్సా యారో సంతోషరావు అన్న అమయకన ఇక్కడి ఆరూవరే వర్ష అవున జైల అమయకన ఇట్కం బంద్రి సి తనిఖాయిత అమయక అంతి ఇది దురంత ఇది ఈ ఎలా తనిఖా సంస్థ దుర్బళకీ ಅವ್ರನ್ನೆಲ್ಲ ಅಂದ್ರೆ ಈ ಸತ್ಯವನ್ನ ಹೊರಗೆ ಬರದಾಗೆ ಮಾಡಿದಂಥವರೇ ನಿಮ್ಮಂತ ರಾಜಕಾರಣಿಗಳು ಅದರಲ್ಲಿ ಎಲ್ಲಾ ಪಕ್ಷದ ಕೊಡುಗೆ ಇದೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಇಲ್ಲಿವರೆಗೆ ನಲವತ್ತೈದು ವರ್ಷಗಳಲ್ಲಿ ನಡೆದ ನೂರಾರು ಕೊಲೆ ಪ್ರಕರಣಗಳು ಕಾಣೆಯಾದ ಪ್ರಕರಣಗಳು ಅತ್ಯಾಚಾರಗಳಿಗೆ ಒಬ್ಬನೇ ಒಬ್ಬನನ್ನ ಒಂದು ದಿವಸ ಜೈಲಿನಲ್ಲಿ ಇಡ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನುವಂಥದ್ದು ಈ ಪ್ರಜಾತಂತ್ರ ವ್ಯವಸ್ಥೆಯ ದುರಂತರಿ ಆರ ಅಶೋಕ್ ಅದಕ್ಕೆ ನೋವಾಗ್ತದೆ ನಮಗೆ ನಮಗೆ ಆ ನೋವಿದೆ ನಮಗೆ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಸಂವಿಧಾನ ಇದ್ದು ಇಷ್ಟೆಲ್ಲ ಕಾನೂನು ಇದ್ದು ಇಷ್ಟೆಲ್ಲ ಐ ಪಿ ಎಸ್ ಇಷ್ಟೆಲ್ಲ ಸೆಕ್ಷನ್ ಇಷ್ಟೆಲ್ಲ ನ್ಯಾಯಾಲಯಗಳಿದ್ದು ಇಂತಹ ದೊಡ್ಡ ದುರಂತ ಅನ್ಯಾಯ ಆದಾಗ ಒಬ್ಬರೇ ಒಬ್ಬನಿಗೆ ಶಿಕ್ಷೆ ಕೊಡ್ಲಿಕ್ಕಾಗಲಿಲ್ಲ ಆಗಲಿಲ್ಲ ಒಂದು ದಿವಸ ಜೈಲಲ್ಲಿ ನಮಗೆ ನಾಚಿಕೆ ಆಗ್ತದ್ರಿ ನಮ್ಮ ಆತ್ಮಸಾಕ್ಷಿ ಒಪ್ಪೋದಿಲ್ಲ ಆ ಕಾರಣಕ್ಕೆ ನಾವೆಲ್ಲ ವಾಯ್ಸ್ ಮಾಡ್ತಿದೀವಿ ಹೊರತು ಬೇರೆನಲ್ಲ ಅದನ್ನು ತಿಳ್ಕೊಡಿ ಕರ್ನಾಟಕದ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡಿ ಪ್ರಭುತ್ವವಾಗಿ ನಡ್ಕೊಡಿ ಒಬ್ಬ ಉಪಮುಖ್ಯಮಂತ್ರಿ ಆಗಿದ್ದವರು ಒಬ್ಬ ಗೃಹ ಮಂತ್ರಿ ನೀವು ಪ್ರಬುದ್ಧತೆಯಿಂದ ನಡ್ಕೊಳ್ಳಿ ನೀವು ಇಂಥ ಅಪ್ರಬುದ್ಧ ಜನರನ್ನ ದಿಕ್ಕು ತಪ್ಪಿಸುವ ವಿಶ್ವವನ್ನು ಕೋಮುವಾದೀಕರಣ ಮಾಡುವ ಕೇರಳ ಸರ್ಕಾರದ ಮೇಲೆ ಆರೋಪ ಮಾಡ್ತೀರಿ ನೀವೇನ್ ಮಾಡಿದ್ರಿ ನೀವು ವಿರೋಧ ವಿರೋಧ ನೀವು ಗೃಹ ಮಂತ್ರಿ ಆಗಿದ್ರಿ ಸೌಜನ್ಯ ಪ್ರಕರಣ ನಡೆದಾಗ ಆಗಿಲ್ಲಿ ಕೇರಳದವ್ರು ಎಲ್ಲಿದ್ರು ಕೇರಳದವ್ರು ಬಂದು ಮಾತಾಡ್ತಾ ಇರೋದು ಇತ್ತೀಚೆಗೆ ಅಂದ್ರೆ ಕೇರಳದ ಮೀಡಿಯಾ ಟೈಮ್ಸ್ ನೋವಂತ ಅಂತ ನ್ಯಾಷನಲ್ ಮಟ್ಟದ ಚಾನಲ್ ಮಾತಾಡ್ತು ಅಂತಾರಾಷ್ಟ್ರೀಯ ಚಾನಲ್ಗಳು ಮಾನಹರಾಜ್ ಆಗ್ತಿದೆ ಆರ್ ಅಶೋಕ್ ಕರ್ನಾಟಕದ ಬಗ್ಗೆ ಇಲ್ಲಿನ ಕಾನೂನು ವ್ಯವಸ್ಥೆ ಬಗ್ಗೆ ಮಾನಹರಾಜ್ ಆಗ್ತಾ ಇದಾರೆ ನಾಚಿಕೆ ನಿಮಗೆ ದಪ್ಪ ಚರ್ಮ ನಿಮಗೆ ನಾಚಿಕೆ ಆಗೋದಲ್ಲ ನಮಗೆ ನಾಚಿಕೆ ಆಗ್ತದೆ ನಮಗೆ ನಾಚಿಕೆ ಆಗ್ತದೆ ನಾವು ಕರ್ನಾಟಕದವರು ಅಂತ ಹೇಳ್ಕೊಳಕ್ಕೆ ಯಾಕಂದ್ರೆ ಕಣ್ಣ ಮುಂದೆ ಇಂಥ ಅನ್ಯಾಯ ದುರಂತ ನಡೀತಾ ಇರೋ ಕಾರಣಕ್ಕೆ ಹಾಗಾಗಿ ಇಂತಹ ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡಬೇಡಿ ಕರ್ನಾಟಕದ ಪ್ರಬುದ್ಧ ಜನರು ಇಂತಹ ಹೇಳಿಕೆಗಳನ್ನು ಖಂಡಿಸಬೇಕು ಪ್ರಕಾಶ್ ರಾಜ್ ಅವರು ನಿನ್ನೆ ಖಂಡಿಸಿದಾರೆ ಹಾಗೆ ಹಲವಾರು ಖಂಡಿಸಿದರೆ ಇಂತಹ ಅಪ್ರಬುದ್ಧರಾದಂತಹ ರಾಜಕಾರಣಿಗಳ ಹೇಳಿಕೆಗಳನ್ನು ಖಂಡಿಸಬೇಕು ಇಲ್ಲಿ ನಮಗೆ ನ್ಯಾಯ ಮುಖ್ಯವತ್ತು ಜಾತಿ ಧರ್ಮ ಯಾವುದು ನಮಗೆ ಮುಖ್ಯ ಅಲ್ಲ ಆ ಅಮಾಯಕ ಹೆಣ್ಣು ಮಕ್ಕಳಿಗೆ ಅವರ ಪೋಷಕರಿಗೆ ಮಾನ್ಯ ಅಶೋಕ್ರವರೇ ಆ ಅನನ್ಯಾ ಭಟ್ ಅವರ ಆ ವಯಸ್ಸಾದ ತಾಯಿ ಅಲ್ಲಿ ಧರ್ಮಸ್ಥಳದಲ್ಲಿ ಬಂದು ಕಣ್ಣೀರು ಹಾಕಬೇಕಾದ್ರೆ ನನಗೇನು ಬೇಡ ನನಗೆ ಯಾರಿಗೂ ಶಿಕ್ಷೆ ಕೊಡುವ ಇಚ್ಛೆ ಇಲ್ಲ ನಾನು ಹಿಂದೂ ಧರ್ಮವನ್ನು ನನ್ನ ತೊಡೋ ಸನಾತನ ಧರ್ಮನ ಆಶಯದಂತೆ ನನ್ನ ಮಗಳ ಆಸ್ತಿಯನ್ನು ನಾನು ವಿಸರ್ಜನೆ ಮಾಡಬೇಕು ಸನಾತನ ನಂಬಿಕೆಯಂತೆ ಅಂತ ಹೇಳಿ ಕೇಳ್ಬೇಕಾರೆ ನಿಮ್ಗೆ ಆತ್ಮಸಾಕ್ಷಿಗೆ ಚುಚ್ಚದಿಲ್ವೇನ್ರಿ ಮಾನ್ಯ ಶ್ ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚದಿಲ್ವ ಇದು ನಿಮ್ಮ ಮನಸ್ಸಾಕ್ಷಿಗೆ ಚುಚ್ಚೋದಿಲ್ವ ಇದು ನೀವು ಮನುಷ್ಯರ ನೀವು ಒಬ್ಬರು ಹಿಂದೂ ಹೆಣ್ಣು ಮಗಳು ವಯಸ್ಸಾದ ಹೆಣ್ಣು ಮಗಳು ನನಗೆ ಯಾರಿಗೂ ನಾನು ಆ ಯಾರಿಗೂ ಶಿಕ್ಷೆ ಕೊಡಿಸುವ ಅಗತ್ಯ ಇಲ್ಲ ತನಿಖೆಗೆ ನನಗಾಗುತ್ತಿಲ್ಲ ನನ್ನ ಮಗಳ ಅಸ್ಥಿ ಪಂಜರವನ್ನು ಕೊಡಿಸಿ ಸನಾತನ ಧರ್ಮದ ಆಚರಣೆಯಂತೆ ನಾನು ವಿಧಿವಿಧಾನ ಮಾಡಬೇಕು ಅಂತ ಹೇಳಿ ಆ ಕಣ್ಣೀರ ಕೂಗು ನಮ್ಮ ಕರ್ನಾಟಕದ ಜನತೆಯ ಮನಸ್ಸಾಕ್ಷಿಯನ್ನು ಕದಡಿದಿರಿ ಯಾರ ಅಶೋಕ್ ಜಾತಿ ಧರ್ಮ ಅಂತ ಹೇಳಿ ನಿಮ್ಮಂತ ಹೀನ ಮನಸ್ಥಿತಿ ತೋರ್ಬೇಡ್ರಿ ಇದು ಮನಸ್ಸಾಕ್ಷಿಯ ಆತ್ಮಸಾಕ್ಷಿಯ ಪ್ರಶ್ನೆ ಇದು ಕರ್ನಾಟಕ ಜನತೆ ಮರ್ಯಾದೆಯ ಪ್ರಶ್ನೆ ಕಾನೂನು ಸುವ್ಯವಸ್ಥೆ ಪ್ರಶ್ನೆ ಆ ಕಾರಣಕ್ಕೆ ಇಂಥ ಹೇಳಿಕೆಗಳಿಂದ ದೂರ ಇರಬೇಕು ಅನ್ನುವಂಥ ವಿಚಾರವನ್ನ ನಾನು ಹೇಳ್ತಾ ಈ ವಿಚಾರದಲ್ಲಿ ನಾವು ಏನು ಬೇಡಿಕೆಗಳನ್ನು ಇಟ್ಟಿದ್ದೀವಿ ಎಸ್ ಐ ಟಿಯ ಪ್ರಾಮಾಣಿಕ ಅಧಿಕಾರಿಗಳನ್ನು ಅಲ್ಲಿಗೆ ನಿಯೋಜನೆ ಮಾಡಿದ್ದಾರೆ ವಿಡಿಯೋ ಚಿತ್ರೀಕರಣ ಆಗ್ತಾ ಇದೆ ಎಫ್ಎಸ್ ಎಸ್ ಇದೆ ಎಲ್ಲೋ ಕೂಡ ನಡೀತಾ ಇದೆ ಬಟ್ ಮಾನ್ಯ ಸಿದ್ಧರಾಮಯ್ಯನವರಿಗೆ ನಾವು ಹೇಳುವಂಥದ್ದು ಇದಕ್ಕೆ ಹೈಕೋರ್ಟ್ನ ನ್ಯಾಯಾಧೀಶರ ಒಂದು ಉಸ್ತುವಾರಿ ಬೇಕಾಗ್ತದೆ ಆ ಉಸ್ತುವಾರಿಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಮತ್ತು ಬಹಳ ಮುಖ್ಯವಾಗಿ ನಮಗೆ ಬೆಳೆ ಬೇಸರ ಆಗ್ತದೆ ಇವತ್ತು ಇದು ಚರ್ಚೆ ಆಗ್ತಾ ಇಲ್ಲ ನಾವು ಏನು ಸಂಸತ್ ಸದಸ್ಯರಿದ್ದಾರೆ ವಿಶೇಷವಾಗಿ ಮಹಿಳಾ ಸಂಸತ್ ಸದಸ್ಯರಿದ್ದಾರೆ ಏನು ನಮ್ಮ ಪ್ರಿಯಾಂಕಾ ಗಾಂಧಿ ಇರ್ಬೋದು ಇವರೆಲ್ಲ ತುಂಬ ಜನ ಲೀಡರ್ಸ್ ಏನಿದ್ದಾರೆ ಲೋಕಸಭೆಯಲ್ಲಿ ಈ ವಿಚಾರದಲ್ಲಿ ಮಾತಾಡಿ ಹೆಣ್ಣು ಮಕ್ಕಳ ಮಾನದ ಪ್ರಾಣದ ಪ್ರಶ್ನೆ ಆಗಿದೆ ಪಾರ್ಲಿಮೆಂಟ್ನಲ್ಲಿ ನೀವು ಇದನ್ನು ಮಾತಾಡಬೇಕು ಹಾಗಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಅಂದರೆ ದೇಶದಲ್ಲಿರುವ ಪಾರ್ಲಿಮೆಂಟ್ನಲ್ಲಿರುವ ಎಲ್ಲ ಮಹಿಳಾ ಸಂಸತ್ ಸದಸ್ಯರಿಗೆ ಪತ್ರವನ್ನು ಬರಿತಾ ಇದ್ದೀವಿ ಈ ವಿಚಾರವನ್ನು ಎತ್ಕೊಳ್ಬೇಕು ಇದು ಗಂಭೀರವಾದಂಥ ಒಂದು ಇದನ್ನ ಇದನ್ನು ಚರ್ಚೆ ಮಾಡಬೇಕು ಯಾವ ಯಾವ ಹೋರಾಟ ಮಾಡಿ ಆದರೂ ಯಾರು ತಪ್ಪಿಸ್ತಿದ್ದರೆ ಈ ಬಾರಿ ಅಂತೂ ಶಿಕ್ಷೆ ಆಗಲೇಬೇಕು ಅನ್ನುವಂಥ ಆಗ್ರಹವನ್ನು ನಾವು ಪಡಿಸಿದ್ದೇವೆ ಆ ರೀತಿ ನಾವು ಪತ್ರವನ್ನು ಕೂಡ ಬರಿತಿದ ಬರೆದಿದೆ ಬರಿ ಬರಿತಾ ಇದ್ದೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಶಾಹಿದಾ ತಸ್ನೀಮ್ರವರು ಮಾತಾಡ್ತಾರೆ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ನೂರಾರು ಯುವತಿಯರ ಮಹಿಳೆಯರ ಕೊಲೆ ಅತ್ಯಾಚಾರ ಮತ್ತು ಹೂಳಿರುವಂತಹ ಘಟನೆಯ ಘಟನೆಯು ಒಂದು ಪೈಶಾಚಿಕ ಕೃತ್ಯವಾಗಿದ್ದು ಇದು ಇಡೀ ವಿಶ್ವದಲ್ಲೇ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ ನಾಗರಿಕ ಸಮಾಜಕ್ಕೆ ಒಗ್ಗುವಂತಹದ್ದಲ್ಲ ಇಲ್ಲಿ ನಾವು ನೋಡಬೇಕಾಗಿರೋದು ಇಲ್ಲಿ ಸಂತ್ರಸ್ತರು ಮಹಿಳೆಯರಾಗಿದ್ದಾರೆ ಮಹಿಳೆ ಅಂತ ಹೇಳುವಾಗ ಅದರಲ್ಲಿ ಯಾವುದೇ ಜಾತಿ ವರ್ಗ ವರ್ಣ ಯಾವುದೂ ಇಲ್ಲ ಓರ್ವ ಮಹಿಳೆಗಾದ ಅನ್ಯಾಯ ಅದು ಇಡೀ ಮಹಿಳಾ ಕುಲಕ್ಕಾದ ಅನ್ಯಾಯ ಆಗಿದೆ ಇದರಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು ಜಾತಿಯನ್ನು ಹುಡುಕ್ತಾರೆ ಎಂದಾಗಿದ್ದರೆ ಮಹಿಳೆಯರಿಗೆ ನ್ಯಾಯ ಕೊಡುವುದಕ್ಕೂ ಕೂಡ ಇವರು ಜಾತಿಯ ನೆಪವನ್ನು ಹುಡುಕ್ತಾರೆ ಎಂದಾಗಿದ್ದರೆ ನಾವು ಯಾವ ಮಟ್ಟಕ್ಕೆ ಇಳಿದಿದ್ದೇವೆ ನಮ್ಮ ಆಡಳಿತ ವ್ಯವಸ್ಥೆ ಯಾವ ಮಟ್ಟಕ್ಕೆ ಇಳಿದಿದೆ ಎಂಬುದು ಅತ್ಯಂತ ಖೇದಕರ ವಿಷಯ ಆಗಿದೆ ಇನ್ನೊಂದು ವಿಚಾರ ಏನಂದ್ರೆ ಹಲವು ದಶಕಗಳಿಂದ ಇದು ನಡೀತಾ ಇದ್ರೂ ಕೂಡ ಎಲ್ಲರೂ ಕಣ್ಣು ಮುಚ್ಚಿ ಕೂತು ಈ ವ್ಯವಸ್ಥೆಗೆ ಹೆದರಿ ಬೆದರಿ ಅಥವಾ ಒಗ್ಗಿ ಆಮಿಷಗಳಿಗೆ ಒಗ್ಗಿ ಅದನ್ನು ಹೇಗೆ ಒಪ್ಪಿಕೊಂಡ್ರು ಎನ್ನುವಂಥದ್ದು ಬಹಳ ಖೇದಕರ ಇಲ್ಲಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇರುವ ಆಂಗಲೇ ಬೇರೆ ಆಗಿರ್ತದೆ ಕೆಲವೊಮ್ಮೆ ನಿಜವಾಗಿಯೂ ನ್ಯಾಯ ಒದಗಿಸಬೇಕಾಗಿರುವುದು ನಮ್ಮ ಇಂದಿನ ಅಗತ್ಯತೆಯಾಗಿದೆ ಕಾಲದ ಬೇಡಿಕೆಯಾಗಿದೆ ಇದು ಹಲವು ದಶಕಗಳಿಂದ ಚರ್ಚೆಯಾಗಿ ಹಲವು ದಶಕಗಳಲ್ಲಿ ಇದು ಮುನ್ನೆಲೆಗೆ ಬಂದು ಪುನಃ ಅದು ಹಿಮ್ಮೆ ಹಿನ್ನೆಲೆಗೆ ಹೋಗುವುದು ಪುನಃ ಮುನ್ನೆಲೆಗೆ ಬರುವುದು ಇಂತಹ ಒಂದು ರಿಪುಟೇಷನ್ ಕಾಣ್ತಾ ಹೊರತು ಅದರಲ್ಲಿ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಈ ಆಧುನಿಕ ಭಾರತದಲ್ಲಿ ನಮಗೆ ಅದೊಂದು ಅತ್ಯಂತ ನಾಚಿಕೆಯ ವಿಷಯ ಆಗಿದೆ ಇಲ್ಲಿ ಇನ್ನೊಂದು ವಿಚಾರವನ್ನು ನಾವು ಗಮನಿಸಬೇಕಾಗಿದೆ ಇಲ್ಲಿ ಲವ್ ಜಿಹಾದ್ ಇಲ್ಲಿ ನ್ಯಾಯಾಲಯಗಳು ಇಲ್ಲ ಅಂತ ಹೇಳಿದಂತಹ ಲವ್ ಜಿಹಾದ್ ವಿಷಯದಲ್ಲಿ ಬೇರೆ ಬೇರೆ ಪಿಕ್ಚ ಸಿನಿಮಾಗಳನ್ನು ಮಾಡ್ತಾರೆ ಬೇರೆ ಬೇರೆ ದೇಶಗಳಿಗೆ ಸಾವಿರಾರು ಮಹಿಳೆಯರನ್ನು ಏನು ಕಳ್ಳ ಸಾಗಾಣಿಕೆ ಮಾಡಿದ್ದಾರೆ ಅಂತೆಲ್ಲ ಆರೋಪ ಹೊರಿಸ್ತಾರೆ ನಿಜವಾಗಿಯೂ ನಾವು ನೈಜವಾಗಿ ನೋಡಬೇಕಾಗಿರುವುದು ಇಂತಹ ವಿಚಾರಗಳನ್ನು ಇಲ್ಲಿ ನಾವು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಿದ್ರೆ ಆ ಕಾಣೆಯಾಗಿದ್ದ ಮಹಿಳೆಯರು ಅಂತ ಏನು ನೀವು ಆರೋಪ ಹೊರಿಸ್ತೀರೋ ಆ ಮಹಿಳೆಯರು ನಿಜವಾಗಿಯೂ ನಮಗೆ ಎಲ್ಲಿದ್ದಾರೆ ಅಂತ ಕಂಡುಹಿಡಿಯಲಿಕ್ಕೆ ಸಾಧ್ಯವಿದೆ ಆದ್ರಿಂದ ನ್ಯಾಯಯುತವಾಗಿ ತನಿಖೆ ನಡೆಯಬೇಕು ಇದರಲ್ಲಿ ಯಾವುದೇ ಕೋಮುವಾದ ಅಥವಾ ಧರ್ಮದ ವಿಚಾರದಲ್ಲಿ ಇದು ನಡೆಯುವುದು ಬೇಡ ಬದಲಾಗಿ ನ್ಯಾಯ ನ್ಯಾಯಯುತವಾದ ತನಿಖೆ ನಡೀಬೇಕು ಅಂತ ನಾವು ಆಗ್ರಹಿಸ್ತೇವೆ ಒತ್ತಾಯಿಸ್ತೇವೆ ಆಗಮಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಮಾತನಾಡಿದಂತಹ ರಾಜ್ಯ ನಾಯಕರಿಗೂ ಕೂಡ ಧನ್ಯವಾದಗಳು